ರಿಕವರ್ ಆಗ್ತೀನಿ, it's better.
Sir, ಇವತ್ತು ಭೇಟಿ ಆಗಿದ್ದು
ತಮ್ಮನ್ನು ನೋಡಿದಾಗ ಫಸ್ಟ್ ಏನ್ ರಿಯಾಕ್ಷನ್ ಸರ್?
ಏನು ಯಾವಾಗಲೂ ನಾನು ಯಾವ ಸ್ಮೈಲಲ್ಲಿ ನೋಡಿ ರಿಯಾಕ್ಟ್ ಮಾಡ್ತೀನಿ, ಅದೇ ಒಂದು ಸ್ಮೈಲಲ್ಲಿ. ಅದೇ ಹೇಳಿಲ್ಲ, ಅವ್ರಿಗಿಂತ ನಮಗೆ ಒಳಗೆ ವೀಕ್ ಆಗಿದ್ದೀವಿ ನಾವು ಕಂಪೇರ್.
ಸರ್, ನಿಮಗೂ ಅವ್ರಿಗೂ ಮೊದಲಿಂದನೂ ಆತ್ಮೀಯತೆ ಇತ್ತು.
ಯೂಶುವಲಿ ನಿಮ್ಮನ್ನು ಕರೆಯುವಂಥದ್ದು.
ಇವತ್ತು ಭೇಟಿ ಮಾಡಿದ್ವಿ. ದರ್ಶನ್ ಅವ್ರನ್ನ ಹೊರಗಡೆ ಭೇಟಿ ಮಾಡೋದಕ್ಕೂ ಇಲ್ಲಿ ಭೇಟಿ ಮಾಡೋದು ಅಂದ್ರೆ ಇವಾಗ ಅವ್ರು ಇರುವಂತ ಸಿಚುವೇಶನ್ ಸಾಕಷ್ಟು ಒಂದು ಬೇರೆ ರೀತಿ. ಏನ್ ಚರ್ಚೆ?
ಸರ್, ಏನಿಲ್ಲ, ಬೇಸಿಕ್ಲಿ ಹೇಗಿದ್ದಾರೆ ಅವ್ರ ಹೆಲ್ತು ಅದ್ರ ಬಗ್ಗೆನೇ ಚರ್ಚೆ ಆಗಿದೆ. ಏನಿಲ್ಲ ಮಗನೇ, ಆರಾಮಾಗಿದ್ದೀನಿ, ಸ್ವಲ್ಪ ಜ್ವರ ಇತ್ತು, ಇವಾಗ ಬೆಟರ್ ಆಗ್ತಾ ಇದ್ದೀನಿ, ಏನು ತೊಂದರೆ ಇಲ್ಲ ಅನ್ನೋ ಥರನೇ ಹೇಳಿದ್ರು. ಬೇಸಿಕ್ಲಿ ಅದೇ ಅದ್ರ ಬಗ್ಗೆನೇ ಮಾತಾಡೋದು ಇವತ್ತು ವಿಷಯ.
ತಮ್ಮ ಮದುವೆ ಬಗ್ಗೆ.
ಅದು ಅವ್ರಿಗೆ ಮುಂಚೆನೇ ಗೊತ್ತಿದ್ದು ವಿಷಯ. ಅದು ನನ್ನ ಮನಸ್ಸಲ್ಲಿ ತೊಳಲಾಟ ಇತ್ತು. ಅವರು ಯಾವುದೇ ಕಾರಣಕ್ಕೂ ನೀವು ಡೇಟ್ ಚೇಂಜ್ ಮಾಡಬಾರ್ದು, ಏನಿದೆ ಆ ಡೇಟಲ್ಲೇ ಮಾಡೋದು, ನಾನು ಬರ್ತೀನಿ ಆರಾಮಾಗಿ ಅನ್ನೋ ಥರನೇ ಅವ್ರ ನಂಬಿಕೆ ಇದೆ. ಅದೇ ನಾವು ಹೇಳಿದ್ವಲ್ಲ ಸರ್, ನಮಗೆ ಅವ್ರೇನು ತಪ್ಪು ಮಾಡಿಲ್ಲ ಅನ್ನೋದು ನಾವು ನಂಬಿಕೆನಲ್ಲೇ ಇದ್ದೀವಿ. ಸೊ ಹಾಗೆ ಆಗಲಿ ಅಂತಲೇ ಪ್ರೇ ಮಾಡೋದು.
ಸರ್,
ಸರ್,
ಸರ್, ಸಿನಿಮಾ ಬಗ್ಗೆ.
ಇನ್ವಿಟೇಷನ್ ಏನಾದರೂ
ವಿಶೇಷವಾದಂತ ಅನುಮತಿ ಏನಾದ್ರು ಪಡ್ಕೊಂಡಿದ್ದೇನೆ ತಮ್ಮ ಏನು ಕಾರ್ಯಕ್ರಮಕ್ಕೆ ಬರೋದಕ್ಕೆ ಏನಾದ್ರು ಆ ಒಂದು ಮಾತುಕತೆ ಚರ್ಚೆ?
ಇಲ್ಲ ಸರ್, ಅದೇನು ರೂಲ್ಸ್ ಪ್ರಕಾರದಲ್ಲಿ ಏನಿದೆ, ಸೊ ಆ ವಿಸಿಟಲ್ಲೇ ನಾವು
ಹೌದು,
ಅಲ್ಲ, ತಮ್ಮ ಮದುವೆಗೇನು ಬರ್ಲಿಕ್ಕೆ ಸಾಧ್ಯ?
ನಿಮ್ಮ ಮದುವೆಗೆ ಏನಾದ್ರು?
ಅದಕ್ಕೆ ಅದು ಸರ್, ಅದು ನನಗೆ ಗೊತ್ತಿಲ್ಲ.
ಅದೇ ಸ್ಪೆಷಲ್ ಪರ್ಮಿಷನ್ಗೆ ನಾನು ಹೇಳ್ತಾ ಇರೋಂಥದ್ದು.
ಅದನ್ನು ಎಲ್ಲ ಅಷ್ಟು ಅದಕ್ಕೆ ಮುಂಚೆನೇ ಬರ್ತಾರೇನೋ ನಂಬಿಕೆ ಇದೆ ಸರ್.
ಇನ್ವಿಟೇಷನ್ ಕಾರ್ಡ್ ಏನೋ ತಲುಪಿಸಿದ್ರೆ ಸರ್ ಇವತ್ತು?
ಸರ್, ಇಲ್ಲೆಲ್ಲ ಏನು ತೊಗೊಂಡು ಹೋಗಕ್ಕೆ ಬಿಡಲ್ವಲ್ಲ ಸರ್, ಮಕ್ಕಳಿಗೆ ಏನು ಆ ಥರ ಇದೆ.
ಆಶೀರ್ವಾದ ಪಡ್ಕೊಂಡಿದ್ದೀರ.
ಹೌದು ಸರ್.
ಸರ್, ಸಿನಿಮಾ ಬಗ್ಗೆ.
ಬೈಕ್ ಯಾರು ಫ್ರೆಂಡ್
ಶೆಟ್ಟಿ ಲೋಗೋ, ಏ ಲೋಗೋ ಶೆಟ್ಟಿ.
ತೆಗಿತಾರೆ, ಬರ್ತಾರೆ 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 ಬರ್ತಾರೆ.
ಮದುವೆ ಗಂಡು, ಮದುವೆ ಗಂಡು.
ಬೈಟ್ ತೆಗೆದು, ಬೈಟ್ ತೆಗೆದು, ಬೈಟ್ ತೆಗೆದು, ಬೈಟ್ ತೆಗೆದು ಬರ್ತಾರಂತ ನಡೀರಿ ಸೈಡ್ಗೆ ಇಳಿತಾನೆ
ನಾನು ಇಲ್ಲೇ ಬಂದ್ಬಿಡಿ.
ಸರ್. ಈ ಕಡೆ ಬಂದ್ಬಿಡಿ ಸರ್.
ಬನ್ರಿ.
ಸಂತೋಷದಲ್ಲಿದ್ದಾರೆ.